ಅದಕ್ಕೆ ನಮ್ಮ ಎಲ್ಲ ಆನೆಗಳಿಗೂ ಬಾಲ ಕಟ್ಟಾಗಿರೋದು ಕಾಡಾನೆ ಕಚ್ಚೆಷ್ಟಿರೋದು. ಆ Arjuna ಬಾಲನೂ ಇರಲಿಲ್ಲ Arjuna.
ಹೇಳಿ ಅಣ್ಣ ಹಂಗೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇನ್ನು ಕೆಲವೇ ಸಮಯದಲ್ಲಿ ನಮ್ಮ ಗಜಪಯಣ ಶುರುವಾಗ್ತದೆ. ಈಗ ಎಲ್ಲ ಮಂಗಳ ಕಾರ್ಯಕ್ರಮ ನಡೀತದೆ, ಆನೆಗಳಿಗೆ ಪೂಜೆ ಆಗ್ತದೆ, ಎಲ್ಲರೂ ಖುಷಿ ಖುಷಿಯಲ್ಲಿದ್ದಾರೆ. ಆನೆಗಳಿಗೂ ಗೊತ್ತಾಗಿದೆ ನಾವು ಇನ್ನು ವರ್ಷ ವರ್ಷ ಹೋದಾಗೆ ಒಂದು ಎಲ್ಲೋ ಒಂದು ಕಡೆ ಹೋಗ್ತಾ ಇದ್ದೀವಿ, ಅಲ್ಲಿ ನಮಗೆ ಒಳ್ಳೆ ಆಹಾರ ಸಿಗ್ತದೆ, ಆರಾಮಾಗಿರ್ತೀವಿ ಅಂತ ಆನೆಗಳು ಖುಷಿ ಖುಷಿಯಾಗಿದ್ದಾವೆ. ಆನೆ ಮಾವುತರುಗಳು, ಕಾವಾಡಿಗಳು ಎಲ್ಲರೂ ಖುಷಿಯಲ್ಲಿದ್ದಾರೆ. ಒಟ್ಟಾರೆ ಇಲ್ಲೊಂದು ಒಳ್ಳೆಯ ಹಬ್ಬದ ವಾತಾವರಣ ಆಗಿದೆ. ನಾಡ ಹಬ್ಬಕ್ಕೆ ಎಲ್ಲರೂ ರೆಡಿ ಆಗ್ತಿದ್ದಾರೆ. Abhimanyu ಭಾರಿ ಖುಷಿಯಲ್ಲಿದ್ದಾನೆ. ನಾನು Abhimanyu ನ ಮಾತಾಡಿಸಿ ಒಂದು ಸೇಬೆಲ್ಲ ಕೊಟ್ಟು ಬಂದೆ. ಜೊತೆಗೆ Abhimanyu, ಗೋಪಿ, ಆಮೇಲೆ ನಾವು ಕಳೆದ ವರ್ಷ ಮೂಡಿಗೆರೆ ತಾಲೂಕಲ್ಲಿ ಹಿಡಿದ ಏಕಲವ್ಯ, ಅದು ನನಗೆ ಆಶ್ಚರ್ಯ ಆಗ್ತದೆ. ಯಾಕೆಂದರೆ ಏಕಲವ್ಯನ ಹಿಡಿಯೋಕ್ಕೆ ಹೋದಾಗ ಕಾಡಲ್ಲಿ ನಮ್ಮನ್ನು ಅಟ್ಟಾಡಿಸ್ತಿತ್ತು. ಈಗ ನೋಡಿದರೆ ಏಕಲವ್ಯ ತುಂಬ ಸಾಧು ಆಗಿದ್ದಾನೆ. ಏಕಲವ್ಯ ಆನೆ ಬಗ್ಗೆನೇ ನನಗೆ ಜಾಸ್ತಿ ಇಂಟ್ರೆಸ್ಟ್ ಬರ್ತಾಯಿದೆ. ಜೊತೆಗೆ Bhima, ಆ ಮರಿ ಇದ್ದ, ಇಷ್ಟತ್ರ ಇದ್ದ, ಈಗ ಇಷ್ಟತ್ರ ಬೆಳೆದಾನೆ. 23 ವರ್ಷದ Bhima ನಾವು ನೋಡ್ತಿದ್ದಂಗೆ Bhima ಗಾತ್ರದಲ್ಲಿ ಬೆಳೆದಿದ್ದಾನೆ. ಆಮೇಲೆ ಎಲ್ಲ ಜನಗಳೆಲ್ಲ ಖುಷಿ ಖುಷಿಯಲ್ಲಿದ್ದಾರೆ. ಪೊಲೀಸ್ ಇಲಾಖೆ ಇರ್ಬೋದು, ಫಾರೆಸ್ಟ್ ಇಲಾಖೆಯವರು ಎಲ್ಲರೂ ಖುಷಿಯಲ್ಲಿದ್ದಾರೆ. ಯಾಕೆ ಅಂದರೆ ನಾಡ ಹಬ್ಬಕ್ಕೆ ಹೋಗ್ತಾ ಇರೋದು. ನಾನು ಖುಷಿಯಲ್ಲಿದ್ದೀನಿ. ನೋಡಿ, ಅಲ್ಲಿ ನಮ್ಮ ಡಾಕ್ಟ್ರ್ ಬರ್ತಾ ಇದ್ದಾರೆ. ಇವರು ಮುಜೀಬ್ ಡಾಕ್ಟ್ರ್ ಅಂತ.
ಯಾವಾಗ ಬಂದ್ರಿ?
ಬೆಳಿಗ್ಗೆ. ಇವರು ನಾವೆಲ್ಲ ಒಟ್ಟೊಟ್ಟಿಗೆ ಈ ಸಾಮಾನ್ಯಕ್ಕಿರೋದು.
Thank you.
ಒಟ್ಟಾರೆ ಎಲ್ಲ ಇಲ್ಲೊಂದು ಸಂಭ್ರಮ ಆಗಿದೆ, ಎಲ್ಲ ಖುಷಿಯಲ್ಲಿದ್ದೀವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಆನೆಗಳ ಪಯಣ ಶುರುವಾಗ್ತದೆ. ವಿಶ್ವವಿಖ್ಯಾತ ಜಂಬೂ ಸವಾರಿ, ಆಮೇಲೆ ದಸರಾ ಮಹೋತ್ಸವ ಇನ್ನು ಕೆಲವೇ ತಿಂಗಳಲ್ಲಿ ನಡೆಯುತ್ತೆ.